ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗಾಗಲೇ ಒಂದು ಎರಡು ವಿಡಿಯೋ ಹಾಕೀನಿ ರೀ ಎನ್ ಎಲ್ ಎಮ್ ಸ್ಕೀಮ್ ಬಗ್ಗೆ. ಎನ್ ಎಲ್ ಎಮ್ ಅಂದ್ರೆ ಏನು ರೀ? ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂದ್ರೆ ಈ ಕುರಿ ಮತ್ತು ಆಡು ಸಾಕಾಣಿಕೆ ಬಗ್ಗೆ ಏನು ಮಾಡ್ತಾರೆ ರೀ ಬ್ಯಾಂಕ್ನವ್ರಾಯಿತು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಐತ್ರಿ. ಅದ್ರ ಬಗ್ಗೆ ಈಗ ಎರಡು ವಿಡಿಯೋ ಆಗಿದ್ದು ಹಾಕಿದ್ದೇನೆ ರೀ. ಎಲ್ಲರೂ ಏನು ಸಂಪೂರ್ಣ ಮಾಹಿತಿ ಕೊಡಂದ್ರೆ ಅದಕ್ಕೆ ಈಗ ನೋಡಿರಿ ಮಾಹಿತಿ ಕೊಡ್ಲಾತೀನಿ. ದಾಖಲಾತಿ ಏನು ಬೇಕು ಅನ್ನೋದು ಕೈಲಿ ಅದಾವ ನೋಡ್ರಿ ದಾಖಲಾತಿಗಳು. ಹೌದ್ರಿ? ಇಷ್ಟು ದಾಖಲಾತಿ ದಾಖಲಾತಿ ಆಗಿಂದ ಏನೈತೆ ನೋಡ್ರಿ, ಯೂನಿಟ್ ಸೈಜ್ ಅಂದ್ರೆ ಎಷ್ಟು ಆಡ ಎಷ್ಟು ಕುರಿ ಸಾಕ್ತೀರಿ ಮತ್ತು ಸಬ್ಸಿಡಿ ಎಷ್ಟೈತಿ, ಒಟ್ಟು ಮೊತ್ತ ಎಷ್ಟೈತಿ, ಎಲ್ಲ ಸಂಪೂರ್ಣ ಮಾಹಿತಿ ಐತಿ ನೋಡ್ರಿ ಇದ್ರ ಬಗ್ಗೆ. ಆದ್ರಿಂದ ಏನು ಮಾಡ್ರಿ, ಎಲ್ಲ ರೈತ ಬಾಂಧವ್ರು ಈ ವಿಡಿಯೋನ ಕೊನೆ ತನಕ ನೋಡ್ರಿ, ನಿಮಗೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಸಿಗ್ತದೆ ರೀ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗಾಗಲೇ ಎರಡು ವಿಡಿಯೋ ಮಾಡೀನಿ ರೀ ಎನ್ ಎಮ್ ಎಲ್ ಸ್ಕೀಮ್ ಬಗ್ಗೆ, ಅಂದ್ರೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಬಗ್ಗೆ ಮಾಡೀನಿ. ಈಗ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ರೀ. ಮೊದಲೇದಾಗಿ ನಿಮ್ಮ ಹತ್ತಿರದ ಬ್ಯಾಂಕ್ನಾಗ ಹೋಗಿ ಸಂಪರ್ಕ ಮಾಡ್ಬೇಕು ರೀ. ಏನಪ್ಪ ಅಂದ್ರೆ ನೀವು ಅಲ್ಲಿ ಆರು ತಿಂಗಳು ವಹಿವಾಟು ಮಾಡಿದ್ದ ಪ್ರಿಂಟ್ ಕೊಡ್ತಾರೆ, ಅದನ್ನು ತೊಗೊಂಡು ಏನು ಮಾಡ್ಬೇಕು ರೀ, ನೀವು ಬ್ಯಾಂಕಿಗೆ ಹೋಗಿ ಇದು ಮಾಡ್ಬೇಕು ರೀ. ಬ್ಯಾಂಕಿಗೆ ಹೋಗಿಂದ ಒಂದು ಫಾರ್ಮ್ ಬರ್ತದೆ, ಆ ಫಾರ್ಮ್ ಏನು ಮಾಡ್ಬೇಕು ರೀ, ಬ್ಯಾಂಕ್ ಮ್ಯಾನೇಜರಿಂದ ಸಹಿ ಮಾಡ್ಕೋಬೇಕು ರೀ. ಸಹಿ ಮಾಡ್ಕೊಂಡು ಏನಾಯ್ತು ರೀ, ನೀವು ಎಲ್ ಎಮ್ ಎಲ್ ಸ್ಕೀಗೆ ಅರ್ಹರಾಗಿರೋದು ಎಂದು ಅರ್ಥ. ಯಾಕಂದ್ರೆ ಅವರು ಬ್ಯಾಂಕ್ನವ್ರು ಲೋನ್ ಕೊಡ್ತೀನಿ ಅಂದಂಗೆ ರೀ. ಅದೇ ರೀತಿ ಫಸ್ಟಿಗೆ ಏನು ಬೇಕು ರೀ, ಭಾವಚಿತ್ರ ಬೇಕು ರೀ, ಫೋಟೋ ಬೇಕು ರೀ, ಆಧಾರ್ ಕಾರ್ಡ್ ಬೇಕು ರೀ, ಉತಾರಿ ಬೇಕು, ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು, ಇವೆಲ್ಲ ಬೇಕು ರೀ. ಆ ನಂತರ ಏನೈತಿ, ಸ್ಕೀಮ್ ಅದಾವ ರೀ, ಯೂನಿಟ್ ಅದಾವ ರೀ ಅವು ಇಪ್ಪತ್ತು ಲಕ್ಷ, ನಲ್ವತ್ತು ಲಕ್ಷ, ಅರವತ್ತು ಲಕ್ಷ, ಎಂಬತ್ತು ಲಕ್ಷ, ಅವಕ್ಕೆಲ್ಲ ಏನೇನು ಮಾಡ್ಬೇಕು ಅನ್ನೋದು ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈಗ ಬರ್ರಿ, ಆ ಬೋರ್ಡ್ ಕಡೆ ತೋರಿಸ್ತೀನಿ. ಈಗ ನೋಡ್ರಿ ದಾಖಲಾತಿಗಳು ಏನೇನು ಬೇಕು ಅನ್ನೋದು. ಫಸ್ಟಿಗೆ ನೋಡ್ರಿ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕ್ರಿ ಒಂದು. ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ ಬೇಕ್ರಿ, ಪ್ಯಾನ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಮತ್ತು ಅಲ್ಲಿ ಚೆಕ್ ಬುಕ್ ಬೇಕು ನೋಡ್ರಿ. ಬ್ಯಾಂಕ್ ಪಾಸ್ಬುಕ್ ಒಂದೇ ಇದ್ರೆ ನಡೆಯಲ್ಲ, ಚೆಕ್ ಬುಕ್ ಬೇಕು ರೀ. ಅದಲ್ಲದೆ ಆರು ತಿಂಗಳು ವಹಿವಾಟು ಮಾಡಿದ್ದ ಪ್ರಿಂಟ್ ಕಾಪಿ ಕೇಳ್ತಾರೆ ಅವ್ರು. ಏನೇನು ವಹಿವಾಟು ಮಾಡಿರ ಅನ್ನೋದು ನೋಡ್ತಾರೆ. ಬ್ಯಾಂಕ್ನಾಗ ನೀವು ವಹಿವಾಟು ಐತೋ ಏನು ಸುಮ್ಮ ಬ್ಯಾಂಕ್ ಪುಸ್ ಬ್ಯಾಂಕ್ ಪಾಸ್ಬುಕ್ ಮಾಡಿಟ್ಟಿರೋ ಅನ್ನೋದು. ಅದೇ ರೀತಿ ನೋಡ್ರಿ, ಐದನೇದು ಬ್ಯಾಂಕ್ ಮ್ಯಾನೇಜರ್ ಸಹಿ, ಅದು ಫ್ಯಾ ಫಾರ್ಮ್ ಮೇಲೆ ಸಹಿ ಮಾಡ್ಬೇಕು ರೀ, ಅವ್ನು ನಾವು ಕೊಡ್ತೇವೆ ಅಂದಂಗೆ. ಆಮೇಲೆ ಆರ್ ಟಿ ಸಿ ಅಂದ್ರೆ ಉತಾರಿ ಬೇಕು ರೀ ಹೊಲದ್ದು. ಸೈಟ್ ಜಾಗ ಅಂದ್ರೆ ನೀವು ಎಲ್ಲಿ ಇದು ಸಡ್ ಹೊಡಿತಿರಲ್ಲ ಅದ್ರ ಜಾಗ ಫೋಟೋ ಬೇಕು ವಿತ್ ಅಭ್ಯರ್ಥಿಯೊಂದಿಗೆ. ಯಾರು ನೀವು ಇದು ಮಾಡಿರ್ತಾ ನೀವು ನಿಂತು ಫೋಟೋ ತಕ್ಕೊಂಡಿರ್ಬೇಕು ರೀ, ಅದು ಜಿ ಪಿ ಎಸ್ ಫೋಟೋ ಬೇಕು ನೋಡ್ರಿ. ಅದೇ ರೀತಿ ಟ್ರೈನಿಂಗ್ ಸರ್ಟಿಫಿಕೇಟ್ ರೀ. ನೀವು ಆಡು ಮತ್ತು ಕುರಿ ಸಾಕಾಣಿಕೆ ಬಗ್ಗೆ ಇದು ಮಾಡಿರಲ್ಲ, ಅದಕ್ಕೆ ಆ ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು ರೀ. ಮತ್ತು ಎಜುಕೇಷನ್, ನೀವು ಶಿಕ್ಷಣ ಕಲ್ತಿದ್ರೆ ಮತ್ತು ಶಾಲೆದು S L C, P U C, degree ಅವು ಬೇಕು ರೀ. ಇಷ್ಟಿದ್ರೆ ಆತು ನೋಡ್ರಿ, ನೀವು ಆನ್ಲೈನ್ದಾಗ ಅರ್ಜಿ ಹಾಕ್ಲಕ್ಕೆ ಅರ್ಹರಾಗ್ತೀರಿ. ಅದೇ ರೀತಿ ನೋಡ್ರಿ, N L M scheme ಐತ್ರೆ. ಅದು ಸ್ಕೀಮ್ ಯೂನಿಟ್ ಸೈಜ್ ನೋಡ್ರಿ, ನೂರು ಪ್ಲಸ್ ಐದು ಅಂದ್ರೆ ನೂರು ಆಡ ರೀ, ನೂರು ಕುರಿ ರೀ, ಪ್ಲಸ್ ಐದು ಹೋತ್ ಮರಿ, ಐದು ಟಗರ. ಇಷ್ಟು ಮಾಡಿದ್ರೆ ಏನೈತಿ ರೀ? ಒಟ್ಟು ಅಮೌಂಟ ಇಪ್ಪತ್ತು ಲಕ್ಷ ರೀ. ಸಬ್ಸಿಡಿ ಏನೈತಿ ರೀ? ಹತ್ತು ಲಕ್ಷ ಐತೆ ನೋಡ್ರಿ. ಹೌದ್ರಿ? ಎರಡನೇದು ನೋಡ್ರಿ, ಎರಡು ನೂರು ಆಡ ಅಥವಾ ಎರಡು ನೂರು ಕುರಿ, ಹತ್ತು ಟಗರ, ಹತ್ತು ಹೊಂತ್ ಮರಿ ರೀ. ಎರಡ್ರಾಗ ಒಂದು ಮಾಡ್ಕೋಬಹುದು ರೀ ನೀವು, ಕುರಿ ಆಗಲಿ ಅಥವಾ ಆಡ್ರೆ ಆಗಲಿ. ಅದಕ್ಕೆ ಸಬ್ಸಿಡಿ ಐತೆ ಐತ್ರಿ, ಇಪ್ಪತ್ತು ಲಕ್ಷ ಐತ್ರಿ. ಮತ್ತು ಒಟ್ಟು ಮೊತ್ತ ಎಷ್ಟು ಕೊಡ್ತಾರೆ ಲೋನ? ಸಬ್ ಪೂರಾ ಅಮೌಂಟ ನಲ್ವತ್ತು ಲಕ್ಷ ಐತ್ರಿ. ನಲ್ವತ್ತು ಲಕ್ಷನಾಗ ಇಪ್ಪತ್ತು ಲಕ್ಷ ಸಬ್ಸಿಡಿ ಹಾಕೋದು ನೋಡ್ರಿ. ಅದೇ ರೀತಿ ಮೂರು ನೂರ ಪ್ಲಸ್ ಹದಿನೈದು ರೀ, ಮೂವತ್ತು ಲಕ್ಷ ಸಬ್ಸಿಡಿ, ಫುಲ್ ಅಮೌಂಟ್ ಒಟ್ಟು ಅಮೌಂಟ್ ಅರವತ್ತು ಲಕ್ಷ ರೀ. ಅದೇ ರೀತಿ ನೋಡ್ರಿ, ನಾಲ್ಕುನೂರು ಪ್ಲಸ್ ಇಪ್ಪತ್ತು, ನಾಲ್ಕುನೂರು ಆಡು ಆಗ್ಬೋದು ರೀ, ನಾಲ್ಕುನೂರು ಕುರಿ ಆಗ್ಬೋದು ರೀ, ಮತ್ತು ಇಪ್ಪತ್ತು ಹೋಂತ, ಇಪ್ಪತ್ತು ಟಗರ ಇದ್ದು ಅಂದ್ರೆ ಏನಾಗ್ತದೆ ರೀ? ಟೋಟಲ್ ಎಂಬತ್ತು ಲಕ್ಷ ಕೊಡ್ತಾರೆ ರೀ. ಅದ್ರಾಗ ನಲ್ವತ್ತು ಲಕ್ಷ ಸಬ್ಸಿಡಿ ರೀ. ಅದೇ ರೀತಿ ನೋಡ್ರಿ, ಐದುನೂರು ಆಡ ಅಥವಾ ಐದುನೂರು ಕುರಿ ಪ್ಲಸ್ ಇಪ್ಪತ್ತೈದು ಟಗರ ಅಥವಾ ಇಪ್ಪತ್ತೈದು ಹೋಂತ ರೀ. ಅವು ಇದ್ರೆ ಏನೈತೆ ರೀ? ಪೂರ್ತಿಯಾಗಿ ಒಂದು ಕೋಟಿ ಕೊಡ್ತಾರೆ ನೋಡ್ರಿ. ಆ ಒಂದು ಕೋಟಿಗೆ ಎಷ್ಟೈತೆ ರೀ? ಐವತ್ತು ಲಕ್ಷ ಸಬ್ಸಿಡಿ ಐತೆ ನೋಡ್ರಿ. ಇವೆಲ್ಲ ನಾವು ಹೆಂಗೆ ಇದು ಮಾಡಬೇಕಪ್ಪ ಅಂದ್ರೆ, ನಾವು ಹೋಗಿ ಎಲ್ಲಿ ಭೇಟಿ ಆಗ್ಬೇಕಂದ್ರೆ ಅದನ್ನು ಹೇಳ್ತೀನಿ ನೋಡ್ರಿ. ಇಷ್ಟೇ ಯಾವುದೇ ಮಾಡ್ಕೋರಿ ನೀವು ಮ್ಯಾಲಿಂದ್ರ ಅಂದು ಎಷ್ಟಪ್ಪ, ಇಪ್ಪತ್ತು ಲಕ್ಷ ಮಾಡ್ಕೋರಿ, ನಲ್ವತ್ತು ಲಕ್ಷ ಮಾಡ್ಕೋರಿ, ಅರವತ್ತು ಲಕ್ಷ ಮಾಡ್ಕೋರಿ, ಎಂಬತ್ತು ಲಕ್ಷ ಮಾಡ್ಕೋರಿ, ಒಟ್ಟಕ್ಕೂ ಒಂದು ಕೋಟಿ ಮಾಡ್ಕೊಂಡ್ರೆ ಒಟ್ಟಕ್ಕೆ ಸಬ್ಸಿಡಿ ಏಟ್ ಐತ್ರಿ? ಐವತ್ತು ಪರ್ಸೆಂಟೇಜ್, ಫಿಫ್ಟಿ ಪರ್ಸೆಂಟೇಜ್ ಸಬ್ಸಿಡಿ ಐತೆ ನೋಡ್ರಿ. ಇಂದ ಹೋಗಿ ಸ್ ನೀವು ಸಂಪರ್ಕಿಸಿ ಯಾರನ್ರಿ, ಹತ್ತಿರದ ಪಶು ಆಸ್ಪತ್ರೆ ಹೋಗಿ ಸಂಪರ್ಕ ಮಾಡಿರಿ. ಏನು ಮಾಡಿರಿ? ಹತ್ತಿರದ ಪಶು ಆಸ್ಪತ್ರೆ ಹೋಗಿ ಸಂಪರ್ಕಿಸಿ ಅಂದ್ರೆ ಅವರೆಲ್ಲ ಮಾಹಿತಿ ಕೊಡ್ತಾರೆ. ಹೌದ್ರಿ? ಫಸ್ಟ್ನೇದಾಗಿ ಬ್ಯಾಂಕ್ ಮ್ಯಾನೇಜರ್ಗೆ ಹೋಗಿ ಭೇಟಿ ಆಗ್ಬೇಕು ನೋಡ್ರಿ. ಆ ಭೇಟಿಯಾಗಿ ಫಾರ್ಮ್ ಕೊಟ್ರಂದ್ರೆ ಅದ್ರ ಮ್ಯಾಲೆ ಇಷ್ಟು ಬೇಕು ನೋಡ್ರಿ. ಆಮೇಲೆ ಏನೈತಿ, ನಿಮಗೆ ಆನ್ಲೈನ್ದಾಗ ಹಾಕಿದ್ರೆ ಪ್ರೊಸೆಸ್ ಚಾಲೂ ಆಗ್ತದೆ ರೀ. ಎಷ್ಟು ದೊಡ್ಡ ಡಾಕ್ಯುಮೆಂಟ್ಸ್ ಅವ್ರು ಹೇಳಿದ್ದು ಕೊಡ್ತಿರಲ್ಲ, ಇವೆಲ್ಲ ಕೊಟ್ರಿ ಅಂದ್ರೆ ಜಲ್ದಿನ ನಿಮಗೆ ಏನಾಗ್ತದೆ ರೀ? ಲೋನ್ ಹಾಕಿ ಕೊಡ್ತಾರೆ. ನೀವು ಎಷ್ಟೇ ಲೋನ್ ಹಾಕೋರಿ, ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಐತೆ ನೋಡ್ರಿ. ಹಿಂದೆ ನಿಮ್ಮ ಹತ್ತಿರದ ಪಶು ಆಸ್ಪತ್ರೆಯನ್ನು ಸಂಪರ್ಕಿಸಿ, ಅವರೆಲ್ಲ ಸ ನಿಮ್ಗೆ ಮಾಹಿತಿ ಕೊಡ್ತಾರೆ. ನಿಮಗೆ ಏನ್ರಿ ಇನ್ಫಾರ್ಮೇಷನ್ ಬೇಕು, ಏನ್ರಿ ಇದ್ರಾಗ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ನಾ ಉತ್ತರ ಕೊಡ್ತೇನೆ ರೀ. ಮುಂದಿನ ವಿಡಿಯೋವರೆಗೆ ಧನ್ಯವಾದಗಳು.